రోజుకి ನಮ್ಮක්ෂర్ ముఖద్ర ఆ పోత్రికా ప్రకతి ఎలా నెలక్రిగే స్వాగత కోరుత ఇవత్తు కర్ణాటక ಸರ್ಕಾರ అదొక విశేషವಾಗಿ సన్మానే స드రామాయన కాంగ్రెస్ সরকার ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವನ್ನು ಹೋಗಿರ್ತಕ್ಕಂಥ ಸರ್ಕಾರ ಜನರ ಗಮನವನ್ನು ಬೇರೆಡೆ ಸೆಳೆಯಬೇಕು ಅನ್ನೋ ಒಂದು ಉದ್ದೇಶದಿಂದ ಕಳೆದ ಎರಡೂವರೆ ವರ್ಷಗಳಲ್ಲಿ ಅನೇಕ ಚಟುವಟಿಕೆಗಳನ್ನು ನಡೆಸ್ತಾ ಇರೋದು ತಮ್ಮ ಗಮನಕ್ಕೆ ಬಂದಿದೆ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಕೆಲವು ದಿವಸ ಧರ್ಮಸ್ಥಳದ ಗುರುಡೆ ಪ್ರಕರಣಕ್ಕೆ ಚಾಲನೆಯನ್ನು ಕೊಟ್ಟರು ಅದಾದ ನಂತರ ಜಾತಿ ಗಣತಿ ಜಾತಿ ಗಣತಿ ಮಾಡೋಕ್ಕೆ ಇವ್ರಿಗೆ ಅಧಿಕಾರಿ ಇಲ್ಲ ಒಂದು ಎರಡನೇದು ಮುಂದಿನ ತಿಂಗಳು ನಂತರ ಕೇಂದ್ರ ಸರ್ಕಾರ ಜನಗಣತಿಯನ್ನು ಮಾಡುತ್ತೆ ಅಂತ ಸಂದರ್ಭದಲ್ಲಿ ಎರಡು ಗಣತಿ ಮಾಡತಕ್ಕಂಥ ಅವಶ್ಯಕತೆ ಇರಲಿಲ್ಲ ಮೂರನೇ ಈಗ ಅತ್ಯಂತ ಪ್ರಮುಖವಾಗಿ ಜನರ ಗಮನವನ್ನು ಬೇರೆ ಕಡೆ ಕಂತಿಯನ್ನು ಆಗಲೇ ಹೇಳಿದ್ದೀನಿ ಅದಕ್ಕೆ ತಾಜಾ ಉದಾಹರಣೆ ಅಂತಂದ್ರೆ ಈಗ ಆರ್ ಎಸ್ ಎಸ್ ಮೇಲೆ ಬ್ಯಾನ್ ಮಾಡತಕ್ಕ ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ರಾಷ್ಟ್ರೀಯ ಸ್ವಯಂ ಸೇಕ್ ಸಂಘ ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಪಥಸಂಚಲನವನ್ನು ಮಾಡತಕ್ಕಂಥದ್ದು ಪಥಸಂಚಲನ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯತೆಯನ್ನು ಮೇಲ್ತಕ್ಕಂಥದ್ದು ಸಂಸ್ಕೃತಿಯನ್ನು ಮೇಲ್ತಕ್ಕಂಥದ್ದು ಜೊತೆಗೆ ದೇಶಾಭಿಮಾನ ಹೊರ ಹೊಮ್ಮತಕ್ಕಂಥದ್ದು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಎಂಥ ಸಂದರ್ಭದಲ್ಲಿ ಕೂಡ ವಿಪತ್ತು ಸಂದರ್ಭದಲ್ಲಿ ಇವತ್ತು ಭೂಕಂಪ ಆಗಿರ್ಬೋದು ಪ್ರವಾಹ ಆಗಿರ್ಬೋದು ಅಪಘಾತಗಳಾಗಿರ್ಬೋದು ಆ ಸಂದರ್ಭದಲ್ಲಿ ಮೊದಲನೇದಾಗಿ ಅಲ್ಲಿ ಸಹಾಯಕ್ಕಾಗಿ ಸಹಾಯಸ್ತವನ್ನು ಚಾಸ್ತಕ್ಕಂಥವ್ರು ಸಾರ್ವಜನಿಕ ಅಧಿಕಾರಿಗಳಿಗಿಂತ ಮುಂಚೆ ಹೋಗಿ ನಿಂತಕ್ಕಂಥವ್ರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಕ ಎಂದು ಕೂಡ ಎಲ್ಲೂ ಕೂಡ ಯಾವ ಸಂದರ್ಭದಲ್ಲೂ ಕೂಡ ಪತ್ರ ಇರಬಹುದು ಇನ್ನಿತರ ಯಾವುದೇ ಸಂದರ್ಭದಲ್ಲಿ ಗಲಾಟೆ ಅಥವಾ ಹಿಂಸೆ ಆಗಿರದೇ ಅಂತಕ್ಕಂಥದ್ದು ಆದರೆ ಪ್ರಿಯಾಂಕ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳೊಂದು ಪತ್ರ ಬರೀತಾರೆ ಇದನ್ನು ನಿಷೇಧ ಮಾಡಿ ಅಂತ ಹೇಳಿ ಸಾರ್ವಜನಿಕರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಅನುಕೂಲವಾಗಿದ್ದರ ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಒಂದೇ ಅಂಥ ಸಂದರ್ಭದಲ್ಲಿ ನಾನು ಬ್ಯಾನ್ ಮಾಡಿರಿ ಪಥ ಸಂಚಲನ ನಡಿಬಾರ್ದು ಹೇಳಿ ಬೇರೆ ದೇವರಿಗೆ ಬೇರೆ ಸಂಘಟನೆಗಳಿಗೆ ಸುಮ್ಮನೆ ಪ್ರಚೋದನೆ ಕೊಟ್ಟರು ಅವ್ರಿಗೆ ನಮಗೂ ಕೂಡ ಮಾಡಲಿಕ್ಕೆ ಅವಕಾಶ ಕೊಡ್ರಿ ಅಂಥೇಳಿ ಅಡೆತಡೆ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ ಅಂದರೆ ಅಭಿವೃದ್ಧಿಯನ್ನು ಮರೆಬಾಚಲಿಕ್ಕಾಗಿ ಈಗ ಉದಾಘರ್ಗಳು ಕಳೆದ ಹಲವಾರು ಕಳೆದ ವರ್ಷದಿಂದಲೂ ಕೂಡ ನಡೆದಿರ್ತಕ್ಕಂಥದ್ದು ಅನ್ನೋ ಒಂದು ಮಾತನ್ನು ತಮ್ಮ ಗಮನಕ್ಕೆ ಕಳಿಸ್ತೀನಿ ನಾನು ಯಾವತ್ತೂ ಕೂಡ ಈ ರೀತಿಯ ರಾಜಕಾರಣದಿಂದ ನೀವು ಅಭಿವೃದ್ಧಿ ಮರೆಮಾಚಲಿಕ್ಕಾಗಿ ಏನೇನೋ ಮಾಡ್ತಾ ಹೋದರೆ ನಡೆದಿಲ್ಲ ಇದಕ್ಕೆ ಜನ ಮುಂದಿನ ತೀರ್ಮಾನಗಳಿಗೆ ತಕ್ಕ ಪಾಠ ಕಲಿಸ್ತಾರೆ ಒಂದೇ విశేషాగి రాష్ట్రీయ స్వయం సేవక సంఘ నూరారు వర్ష ఇతిహాస ఉళ్ంత సంఘ హ నేరుగురు కూడా బ్యాన్ ఇర నేరు కూడా బ్యాన్ మే ఇచిన దీర్మా సాధ్య అంతా ఇవతీ వయస్తీ అద్రింద ఈ సర్కారు ఎచ్చెత్క ವಿಶೇಷವಾಗಿ ಪ್ರಿಯಾಂಕಾ ಖರ್ಗೆ ಅವರು ಎಚ್ಚೆತ್ತುಕೊಂಡು ಅದನ್ನು ಬಿಡ್ರಿ ನಿಮ್ಮ ತಾ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ತಾಲೂಕಿನಲ್ಲಿ ಯಾವ ರೀತಿ ಆಡಳಿತ ಮತ್ತು ಅಭಿವೃದ್ಧಿ ಅದರ ಕಡೆ ಗಮನ ಕೊಡ್ರಿ ಅದು ಬಿಟ್ಟು ಸುಮ್ಮನೆ ಆರ್ ಎಸ್ ಎಸ್ ಬ್ಯಾಂಕ್ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತೇಳಿ ಕಾಲ ಮಾಡ್ತಕ್ಕಂಥದನ್ನು ಬಿಟ್ಟು ಜನರು ಒಂದು ಅವಕಾಶ ಕೊಟ್ಟಿದ್ದಾರೆ ಆ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಈ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತ ಜೊತೆಗೆ ಇನ್ನು ಕ್ಷೇತ್ರದಲ್ಲಿ ಎಲ್ಲ ಪ್ರಕ್ರಮ ಮರಳು ದಂಧೆ ನಡೆದರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೀನಿ ನಿವೃತ್ತಿ ಹೊಂತೀನಿ ಅವರು ಒಂದು ಜಂಬದ ಮಾತನ್ನು ಈ ಕ್ಷೇತ್ರದ ಶಾಸಕ ಕೊಚ್ಚಿಕೊಂಡಿದ್ರು ವಿಜಯಪ್ಪ ಅವರು ಒಂದು ತಾಜಾ ಉದಾಹರಣೆ ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಅವರ ಕ್ಷೇತ್ರದ ಮುಖಂಡ ಆ ಪಕ್ಷದ ಮುಖಂಡ ಕ್ಷೇತ್ರ ಮತ್ತು ಪಕ್ಷ ಗುಣಗುಂದ್ ಮತ ಅವರು ಹಾಗೂ ಪಕ್ಷದ ಮುಖಂಡ ಸಂಗನಗೌಡ ನೋಡ ಅಂತೇಳಿ ಪುಚಾಪದವರು ಅವರು ಎಲ್ಲ ಅಕ್ರಮ ತಂದೆಗಳನ್ನು ನೋಡಿ ಕಂಪ್ಲೇಂಟ್ ಮಾಡಬೇಕು ಅಂತೇಳಿ ಗಣಿ ಮತ್ತು ಭೂ ಇಲಾಖೆಗೆ ಬಾರಕು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಆಗುತ್ತೆ ಹಲ್ಲೆ ಮಾಡ್ತಾರೆ ಹಲ್ಲೆ ಆಗಿದ್ದೇನೆ ಅವರೇ ಸ್ವತಃ ಪತ್ರಿಕಾಗೋಷ್ಠಿಯಲ್ಲಿ ನೇರವಾಗಿ ವಿಜಯಾನಂದ ಶಾಸಕನವ್ರ ಹೆಸರನ್ನು ತಗೊಂಡಿದ್ದಾರೆ ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ ನನಗೊಂದು ಆದೇಶ ಅವ್ರ ಹೆಸರು ಕಂಪ್ಲೇಂಟ್ ಕಂಪ್ಲೇಂಟ್ನಲ್ಲಿ ಕೊಟ್ಟಾಗ ಇನ್ನು ಇತರ ಯಾರ್ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅವ್ರ ಹೆಸರನ್ನು ಈ ಒಂದು ನನ್ನ ಮೇಲೆ ಏನು ದೌರ್ಜನ್ಯ ಆಗಿದೆ ಹಲ್ಲೆ ಮಾಡಿದ್ದಾರೆ ಆ ಹಲ್ಲೆಗೆ ಮುಖ್ಯವಾಗಿ ಕಾರಣ ಮುರುಗಮತ ಕ್ಷೇತ್ರದ ಶಾಸಕ ವಿಜಯರಾಮ್ ಶಾಶ್ನವರು ಮತ್ತು ಇನ್ನೊಬ್ಬ ಮುಖಂಡ ನರಗುಂದ್ ಮಹಾಂತೇಶ್ ಅಂತೇಳಿ ನೇರವಾಗಿ ಕಂಪ್ಲೇಂಟೇ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೂಡ ತೊಗೊಂಡಿದ್ದಿಲ್ಲ ಅದು ಎಸ್ ಪಿ ಅವ್ರವ್ರಿಗೆ ಹೋಗಿ ಕೊಟ್ಟು ಬಂದಿದ್ದೀನಿ ಅಂತೇಳಿ ನಾವು ಪತ್ರಿಕೆ ಗೋಷ್ಠಿಯಲ್ಲಿ ನೋಡಿರ್ತಕ್ಕಂಥದ್ದು ನಿಮ್ಮ ಪಕ್ಷದ ಒಬ್ಬ ಮುಖಂಡರ ಮೇಲೆ ಅಲ್ಲೇ ಆಗತ್ತಾ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ನೀನು ಚಂಬಾ ಕುಚ್ಚುಕೊತಿದ್ದಾನ ಅಷ್ಟು ಅಭಿವೃದ್ಧಿ ಮಾಡೀನಿ ಇಷ್ಟು ಅಭಿವೃದ್ಧಿ ಮಾಡೀನಿ ಎಲ್ಲಿದೆ ಅಭಿವೃದ್ಧಿ ಅನ್ನೆಲ್ಲ ನೋಡಿದ್ ನಾನು ಆ ಬ್ರಿಡ್ಜ್ ಮೇಲೆ ಒಂದು ಐದು ಕಲ್ ಇಟ್ಟಿದ್ರು ಪೂಜೆ ಮಾಡೋಕ್ಕ ಎದ್ರ ಪೂಜೆ ಅನ್ನೋದು ಗೊತ್ತಿಲ್ಲ ಅದೊಂದಿಷ್ಟು ಕಡೆ ಇದು ಡಾಬರ್ ಕಿಚ್ಚಾಗಿದ್ದು ಅದಕ್ಕೆ ಅದನ್ನೇನು ಮಾಡಲಿಕ್ಕೆ ಪೂಜೆ ಕ್ಷೇತ್ರದ ಜನರಿಗೆ ಇವತ್ತು ಏನು ಧಮಕೆ ಮಾಡಿ ನೀನು ಅಥವಾ ದೌರ್ಜನ್ಯ ಮಾಡಿ ನೀನು ಆಡಳಿತ ನಡೆಸಲು ಸಾಧ್ಯ ಇಲ್ಲ ಯಾಕೆ ಹೇಳಕ್ಕ ಎಚ್ಚರಿಕೆ ಕೊಡಕತ್ತೀನಿ ನಾನು ಈ ಕ್ಷೇತ್ರದ ಜನತೆ ಯಾಕೆ ತೊಂದರೆ ಆಗಲಿ ಅವ್ರ ಜೊತೆ ನಾನು ಅಂದಿನಿ ನ್ಯಾಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಂತೂ ಈಗ ಏನು ಅಕ್ರಮ ಮರಳು ದಂಧೆ ಮಾಡಿರ್ತಕ್ಕಂಥ ಜಾಗದಲ್ಲೇ ಬಿದ್ದು ಕಳೆದ ಬಾರಿ ಇವರು ಶಾಸಕರಿದ್ದಾಗ ಜಾಲತಿನಿಯಲ್ಲಿ ಒಂದು ಮಕ್ಕಳು ಇವರು ಇವರು ತನ್ನರ ತೆಗೆದಂಥ ಗುಂಡಿಯಲ್ಲಿ ಬಿದ್ದು ಒಂದು ಮೂರು ಜನ ಹೋದ್ರು ಹುಡುಗರು ಕಳೆದ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವಧಿಯಲ್ಲಿ ಈಗ ಮನೆ ತಲೆ ಹಿಂಗೆ ತುಂಬದಲ್ಲಿ ಏನು ಅಕ್ರಮ ನಡೆದೈತೆ ಅಲ್ಲಿ ಕೂಡ ಒಂದು ಜೀವ ಕಳಕೋ ಅಂದರೆ ಇವರ ಅಕ್ರಮಗಳಿಗೆ ನಿನ್ನ ಒಂದು ಅಕ್ರಮಕ್ಕೆ ಎಷ್ಟು ಜೀವಗಳ ಬಲಿ ತಗೋಬೇಕಂತ ವಿಚಾರ ಮಾಡಿದ್ದೀವಿ ಅಂದರೆ ಅಧಿಕಾರಿಗಳಿಗೂ ಕೂಡ ನಾನು ಹೇಳ್ತೀನಿ ಔಷಧರಲ್ಲಿ ಎಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ನನಗನಿಸುತ್ತೆ ಇಲ್ಲಿದ್ರೆ ಈ ಅಕ್ರಮ ತಡೀದಾಗಿತ್ತಲ್ಲ ಈ ಅಕ್ರಮ ತಡೆದಿದ್ರೆ ಅದು ಜೀವನ ಉಳಿತಿತ್ತು ಇಂಥ ಇವತ್ತು ಕ್ಷೇತ್ರದಲ್ಲಿ ಹಲವಾರು ಕಡೆ ಒಂದು ಕಡೆ ಅಲ್ಲ ನಾನು ನೋಡ್ತೀನಿ ಫ್ಲಡ್ ಲೈಟ್ ಹೆಚ್ಚಾರೆ ಇಲ್ಲೇ ತುಂಬದತ್ರ ಮತ್ತೆ ಆ ಮಾಲೀಕರು ಒಂದು ಮಾಲಾಕ ನಿಮ್ಮದು ಡೇಟ್ ಮುಗಿದದ ನಮ್ಮದು ನಮ್ಮದು ನಿಮ್ಮದು ಅಗ್ರಿಮೆಂಟ್ ಡೇಟ್ ಮುಗಿದದ ಬಂದ್ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಕೆಲಸ ನಡೆದಿದೆ ಅದನ್ನು ಕೂಡ ಕೂಡ ತ್ವಚಾಪಕರು ಹೇಳಿರ್ತಕ್ಕಂಥದ್ದು ಈ ರೀತಿಯ ದೌರ್ಜನ್ಯ ಮತ್ತು ಅಕ್ರಮ ಎಸಗಿ ಎಸಗಿರ್ತಕ್ಕಂಥ ಕೆಲಸ ನಡೆದಿದೆ ಆದ್ದರಿಂದ ನಾನು ಜಿಲ್ಲಾಧಿಕಾರಿಗಳಲ್ಲಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಮತ್ತು ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ಈ ಮೂಲಕ ನಾನು ತಿಳಿಪಡಿಸ್ತೀನಿ ಒಂದು ನೀವು ಸರಿಯಾಗಿ ಕ್ರಮ ಕೈಗೊಳ್ಳದೇ ಇದ್ದರೆ ಇದರಲ್ಲಿ ನೀವುಗಳು ಕೂಡ ಶಾಮೀಲಾಗಿದ್ರೆ ಅನ್ನುವಂಥ ಸಂಶಯ ಸಾರ್ವಜನಿಕರಲ್ಲಿ ಮೂಡ್ತಕ್ಕಂಥ ಆದ್ದರಿಂದ ಇಲ್ಲಿಂದಲೇ ಎಚ್ಚೆತ್ಕೊಂಡು ಇಲ್ಲಿ ನಡೀತಕ್ಕಂಥ ಅಕ್ರಮ ದಂಧೆಗಳಿಗೆ ಕಡಿವಾಣ ಆಗಬೇಕು ಮತ್ತು ಏನು ಇವತ್ತು ಅಮಾಯಕ ಮಕ್ಕಳ ಜೀವ ಹೋಗಿದೆ ಆ ಮಗು ಈಸಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಅಕ್ರಮ ಗುಂಡಿಯಲ್ಲಿ ಬಿದ್ದು ಸತ್ತೋಜಿತು ಹಿಂದೆನೂ ಕೂಡ ಹದಿಮೂರಿಂದ ಹದಿನೆಂಟರೂ ಅನೇಕ ಜೀವಗಳು ಹೋಗಿದವು ಗೌಡ ಸರ್ದೊಂದು ಹೋಗಿತ್ತು ಏನಿವ್ರು ಅಕ್ರಮ ತಂದೆ ಮಾಡಿದ್ರೆ ಅದ್ರ ಹೋಗಿ ಒಂದು ಹೋಗಿ ಸಿಗಬೇಕು ಇಲ್ಲೊಂದು ಜಾಲ್ಕ ಬಂದೀನಿ ಅಂತ ಹುಡುಗರು ಸರ್ ಅಂದ್ರೆ ಎಷ್ಟು ಇವ್ರದು ಅಂದರೆ ದುಡ್ಡು ಮಾಡ್ಬೇಕಂತ ಆಸೆ ಅಭಿವೃದ್ಧಿ ಅಂತ ಅಭಿವೃದ್ಧಿ ಮಾದರಿ ಕ್ಷೇತ್ರ ಅಂತ ಎಲ್ಲ ಮಾದರಿ ಕ್ಷೇತ್ರಕ್ಕೆ ನೋಡ್ರಿ ಆಟಾಡಿ ಏನು ಅಭಿವೃದ್ಧಿ ಕೆಲಸಗಳಾಗಿದಾವ ಏನು ಇಲ್ಲಿ ಒಂದು ಹೊಸದಾಗಿ ನಮ್ಮ ಸರ್ಕಾರದ ನಂತರ ಯಾವುದಾದ್ರು ಯೋಜನೆಗಳಿದಾರೋ ನೀನು ನಡಬೇಕಿಷ್ಟು ಮಳೆ ಬಂದರೂ ಕುಡಿಯೋಕೆ ನೀರಿ ಜನರಲ್ಲಿ ಇಡೀ ಇಲ್ಕಲ್ಲ ಮತ್ತು ಹುಣಂದಲ್ಲಿ ಅದು ವಿಶೇಷವಾಗಿ ಇಲ್ಕಾಲದಲ್ಲಿ ಓಣಿ ಹೋಣ ಜನ ಹೆಣ್ಮಕ್ಳು ಕೊಡ ತಗೊಂಡು ಶಾಸಕನ ಮನೆಗೆ ಮತ್ತೆ ಮುನ್ಸಿಪಾಲಿಟಿ ಅಲಿಯೋದಾಗಿರುತ್ತೆ ನೀರು ನೀರು ಅಂತೇಳಿ ಕೇಳಿದ್ರೆ ಏನಾರು ಒಂದು ಸೊಪ್ಪು ಬೇಡ್ಕೊಳೋಸರು ಅವ್ರಿಗೇನು ಹೇಳೋದೇ ಇಲ್ಲ ಕನೆಕ್ಷನ್ ಹೆಚ್ಚಾಗಿ ಕನೆಕ್ಷನ್ ಹೆಚ್ಚಲ್ಲ ಈ ಒಂದು ಯೋಜನೆ ಯಾವತ್ತೂ ಕೂಡ ಯಾವುದೇ ಒಂದು ಯೋಜನೆ ಕುಡಿಯುವ ನೀರಿನ ಯೋಚನೆ ಮಾಡಬೇಕಾದ್ರ ಆಯಾ ಭಾಗದ ಆಯಾ ನಗರದ ಜನಸಂಖ್ಯೆ ತೆಗೆದುಕೊಂಡು ಮುಂದಿನ ಮೂವತ್ತು ವರ್ಷಗಳಲ್ಲಿ ಎಷ್ಟು ಜನಸಂಖ್ಯೆ ಆಗತ್ತಾ ಸಪೋಸ್ ಒಂದು ಎಪ್ಪತ್ತು ಸಾವಿರ ಇತ್ತು ಅವಾಗ ನಾವು ಮಾಡಿದಾಗ ಮುಂದಿನ ಮೂವತ್ತು ವರ್ಷ ಮುಂದಿನ ಮೂವತ್ತು ವರ್ಷಕ್ಕಂದ್ರೆ ಒಂದು ಲಕ್ಷ ಆಗತ್ತೆ ಅಂತೇಳಿ ಅಂದಾಜು ಇಟ್ಕೊಂಡು ಆ ಒಂದು ಲಕ್ಷಕ್ಕೆ ಆಗಂಗನ ಜನರಿಗೆ ನೀರು ಕೊಡೋವಂಥ ವ್ಯವಸ್ಥೆ ಇಟ್ಕೊಂಡ ಅವತ್ತು ಆ ಪಂಪು ಮೋಟ್ರ ಪೈಪು ಎಲ್ಲ ಡಿಸೈನ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿನೂ ಕೂಡ ಅಕ್ರಮ ಏನು ಯಾವ ಈ ಒಂದು ಪೈಪ್ಲೈನ್ ಮನೆ ಮನೆಗೆ ನಳ ಕೊಡ್ತಕ್ಕಂಥದ್ದು ನಗರದಲ್ಲಿ ಪೈಪ್ಲೈನ್ ಅಳವಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ವಿಲಿಯಾ ಕಂಪ್ನಿ ಅಂತಿತ್ತು ಆ ವಿಲಾ ಕಂಪ್ನಿ ವಾಟರ್ ಸಪ್ಲೈ ಜವಾಬ್ದಾರಿ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅವ್ರಿಗೆ ಕೊಟ್ಟಿತ್ತು ಅವರೇ ಮಾಡ್ತಿದ್ರು ಅವ್ರಿಗೆಲ್ಲ ಗೊತ್ತಿತ್ತು ಅವ್ರು ಸರಿಯಾಗಿ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗಿರೋ ರೀತಿಯಲ್ಲಿ ನೀರನ್ನು ಬಿಡ್ತಕ್ಕಂಥ ಕೆಲಸ ಮಾಡ್ತಾರೆ ಆದ್ರೇನಾಯಿತು ಅವ್ರು ಬಿಡಿಸಿದರು ಬಿಡಿಸಿ ತಮ್ಮ ಕಂಸನಾಶಕೋಸ್ಕರ ಬೇರೆ ಯಾವುದೋ ಒಂದು ಡಮ್ಮಿ ದಾವಣಗೆರೆದೊಂದು ಏಜೆನ್ಸಿ ಅಂತೇಳಿ ಕೊಡಿಸಿ ಈಗ ಏನು ಮಾಡೋಕ್ಕಂತಾರ ಈ ಶಾಸಕನ ಕಾರ್ಯಕರ್ತರು ಅದನ್ನ ಮೇಂಟೈನ್ ಮಾಡೋಕಂತ ಹೀಗಾಗಿ ಅವ್ರಿಗೇನು ಗೊತ್ತಿಲ್ಲ ಹೀಗಾಗಿ ನೀರು ಬರ್ತಾಯಿಲ್ಲ ಮತ್ತೆ ಬೇರೆ ಏನಿಲ್ಲ ಇದ್ರಲ್ಲಿ ಎಲ್ಲದರಲ್ಲಿಯೂ ಕೂಡ ಕಮಿಷನ್ ದಂಧೆ ಹೀಗಾಗಿ ಕ್ಷೇತ್ರದ ಜನರಿಗೆ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಅದು ವಿಶೇಷವಾಗಿ ಇಳಕಳ್ ನಗರದಲ್ಲಿ ಆಗಿರ್ತಕ್ಕಂಥದ್ದು ಆದ್ರಿಂದ ಜಂಬಾ ಹಚ್ಕೊಂಡು ಎಲ್ಲೆ ನಿಂತ್ಕೊಂಡು ಏನೇನೋ ಹೇಳೋದು ಮಾತಾಡೋದು ಹೇಳಿದ್ದಲ್ಲ ಸರ್ಕಾರಿ ಕರ್ತಿದ್ದೆಲ್ಲ ಸರ್ಕಾರಿ ಅಲ್ಲ ಈಗ ಬಾ ನಾಳೆ ತುಂಬಕ್ಕೆ ಬರ್ತೀಯ ಬಾ ಅಲ್ಲೇನು ಬಿತ್ತಿಸುತ್ತಂತ ಹುಡುಗ ಅದು ನೋಡ್ಬಾ ನಾನು ಬರ್ತೀನ ಬೇಕಮ್ಮ ತಾಕತ್ತು ನೀನಂದ್ರೆ ಬರೀ ತುಂಬಿ ತುಂಬಿ ಇಡ್ತಾರೆ ಜನ ಆ ಮಗುನೇನು ಬಂದಲ್ಲ ಅವರು ಎಷ್ಟು ಸಟ್ಟಾಗಿರ್ಬಾಡೋರು ಅಕ್ರಮ ತೋರ್ಸೋದು ಬಾ ತೋರ್ತಿಲ್ವಾ ಅಲ್ಲಿ ನೀತಿ ಏನು ಮಾಡ್ತದೆ ಅಲ್ಲಿ ಬಾ ಸ್ಥಳಕ್ಕೆ ಹೋಗೋ ನಾನು ಕ್ರಮಣ ನಾನು ತೋರಿಸ್ಕೊಡ್ತೀನಿ ಒಂದು ಅಮಾಯಕ ಜೀವಗಳನ್ನು ತೆಗೆದುಕೊಂಡಿದ್ದೆ ಎಲ್ಲೆಲ್ಲ ಹಿಂದಿನ ಗುರು ಪೂರ್ವ ಆದ ತೆಗಿಬೇಕಾದ್ರೆ ಮತ್ತೆಲ್ಲ ಹಿಂದು ಆಗತ್ತೆ ಮತ್ತೆ ರಾಜಕೀಯ ನಿವೃತ್ತಿ ಕೊಡ್ತೇನೆ ನಾನು ಇನ್ಸ್ಪೆಕ್ಟರ್ ಅಡ್ಡಿಗಳು ಇಲ್ಲ ಇನ್ಸ್ಪೆಕ್ಟರ್ ಅಡ್ಡಗಳು ಅದು ಯಾವ ಜಾಗದಾಗ ನೋಡಕ್ ಬರ್ತಿ ಅಂತ ಹಾಕಿರ ಅದನ್ನು ತೋರಿಸ್ತೀನಿ ಇಲ್ಲೇ ನಡೆದ ನಾನು ನೀ ಹೊಡೆಯೋ ಇರ್ತಾರೆ ನಾಯಿ ಇದ್ದಾಗ ಇರ್ತಾರ ಕ್ಷೇತ್ರದ ಜನರು ನಂಬಿ ಏನಂದ್ರ ಒಂದು ಅವಕಾಶ ಕೊಟ್ಟಾರ ಅದು ಬಿಟ್ಟು ಬರ ಏನಿಲ್ಲ ಬಂದಾಗ ಮಾತಾಡ್ಕೊಂತ ಅವಾಚಿ ಶತ್ರುಗಳನ್ನು ಮಾತಾಡ್ಕೊಂತ ಏನೇನೋ ಒಣ ಘೋಷಣೆಗಳು ಅವ ಮಾದರಿ ಕ್ಷೇತ್ರ ಹತ್ತು ಸಾವಿರ ಕೊಟ್ಟಿತ್ತು ಅಂತ ಇಷ್ಟು ಸಾವಿರ ಕೊಟ್ಟಿತ್ತು ಎಲ್ಲಿ ಇಟ್ಟಿದ್ದೀನಿ ಎಲ್ಲ ತೋರಿಸಿ ಅಭಿವೃದ್ಧಿ ನಿನ್ನ ಅಭಿವೃದ್ಧಿ ನಾನು ತೋರಿಸ್ದೆ ಏನು ಮಾಡಿದೆ ಅಂತ ಎಷ್ಟು ಅಕ್ರಮ ಮಾಡೋದಂತ ಇಲ್ಲೇ ಭಾ ತೊಗೊಂಡ ಸರಿಯಾದ ನಮ್ಮ ಹದಿನೇಳರಲ್ಲಿ ಯಾರು ಇದು ಮಾಡಿದರು ಚಿತ್ವಾಡಿಗೆ ಕರಡಿ ಹತ್ರ ತುಂಬದತ್ರ ಹತ್ರ ದಾಸವಾಳ ಬರ್ತೀಯ ಸುಮಾರ ಏನೋ ಮಾತಾಡೋದು ಜನರ ಮಂದಿ ಹಿಂದೆ ಮುಂದೆ ನಾಲ್ಕು ಮಂದಿ ಸಿಡ್ಯಾರೋ ಚಪ್ಪಲೆ ಕೊಡೋರು ಗುತು ಮಾತಾಡ್ದಂಗೆ ಅಲ್ಲ ಎಲ್ಲೇ ಮಾತಾಡಲಿ ಎಲ್ಲೇ ಮಾತಾಡಲಿ ಎಚ್ಚತ್ರ ಎಚ್ಚೆತ್ತುಕೊಂಡು ಮಾತಾಡು ಆ ರೀತಿ ನಿನ್ನ ಭಾಷೆಗಳಿಗೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ ನನಗೂ ಕೂಡ ಇದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ಮತ್ತು ಯಾರಿಗೆ ಈ ಕ್ಷೇತ್ರದಲ್ಲಿ ಅನ್ಯಾಯ ಆಗುತ್ತಾ ಯಾರಿಗೆ ಈ ಕ್ಷೇತ್ರಕ್ಕೆ ತೊಂದರೆ ಆಗ್ತತ್ತ ಅವ್ರ ಜೊತೆಗೆ ನಾನು ಅದೇನಿ ಯಾಕಂದ್ರೆ ನನ್ನ ಮೂರು ಸಾರಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿ ನನಗೂ ಕೂಡ ಅವಕಾಶ ಕೊಟ್ಟರು ನಾನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಪ್ರೀತಿಯಿಂದ ಗೌರವದಿಂದ ವಿಶ್ವಾಸದಿಂದ ನಡ್ಕೊಂಡು ನಾನು ಕೈಲಾದಂಥ ನಮ್ಮ ಸರ್ಕಾರದಿಂದ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ತಂದು ಇವತ್ತು ಕ್ಷೇತ್ರದ ಅಭಿವೃದ್ಧಿಯನ್ನು ಏನಾದರೂ ಮಾಡಿದರೆ ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ವಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಕಾಂಗ್ರೆಸ್ ಶಾಸನದಿಂದ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ ಇದರಲ್ಲಿ ಬರೀ ದುರಾಡಳಿತ ಮತ್ತು ಏನಪ್ಪ ಅಂದ್ರೆ ಆ ಡ್ರಿಪ್ ಇರಿಗೇಷನ್ ಹಾಳು ಮಾಡಿರ್ತಕ್ಕಂಥ ಕುಖ್ಯಾತಿನೂ ಕೂಡ ನಿಲ್ಲಿಸಿರ್ತಕ್ಕಂಥದ್ದು ಅನ್ನೋದು ಮಾತನ್ನು ಹೇಳಕ್ಕೆ ಬಯಸ್ತೇನೆ